ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಈ ಒಂದು ವಿಡಿಯೋದಲ್ಲಿ ನಾವು ಶನಿ ಮೀನರಾಶಿ ಪ್ರವೇಶ ಆಗ್ತಾ ಇರೋದ್ರಿಂದ ಎರಡೂವರೆ ವರ್ಷ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅಥವಾ ಕರ್ಕಾಟಕ ಲಗ್ನದವರಿಗೆ ಅಂತ ನಾವು ನೋಡೋಣ. ಆಲ್ರೆಡಿ ಸೊ ಅಷ್ಟಮ ಸಾಡೆ ಸಾತಿನ ಈಗ ತಾನೇ ರಿಲೀಫ್ ಮಾಡ್ಕೊಂಡು ಆ ಒಂದು ಮೆಂಟಲ್ ಪ್ರೆಷರ್ ಇಂದ ರಿಲೀಫ್ ಆಗ್ತಾ ಇದ್ದೀರಾ. ಅಗೈನ್ ಇನ್ನ ಎರಡೂವರೆ ವರ್ಷ ಸೊ ಹೇಗಿದೆ ಅಂತ ನಾವು ನೋಡೋಣ ಬನ್ನಿ. ಸೊ ನೀವೇನಾದ್ರೂ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಶಾಭುಕ್ತಿ ಅಂತರ್ಭುಕ್ತಿಗಳು ಶನಿ ಅಥವಾ ಗುರು ಅಥವಾ ಪ್ರೆಸೆಂಟ್ ಸಿಕ್ಸ್ ಏಟ್ ಟ್ವೆಲ್ ದಶಗಳೇನಾದ್ರೂ ಇದ್ರೆ ಮಾತ್ರ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ವೈಯಕ್ತಿಕ ಜಾತಕ ಚೆನ್ನಾಗಿದ್ದು ನೀವೇನಾದ್ರೂ ಪೆಂಡಿಂಗ್ ಕರ್ಮಸ್ ಕ್ಲಿಯರ್ ಮಾಡಿದೀರಾ ಅಂತ ಹೇಳಿದಾಗ ಅಲ್ಲಿ ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ. ಕುಂಡಲಿ ಯಾಕೆ ಈ ತರ ಹಾಕಿದೀನಿ ಅಂತ ಹೇಳಿದ್ರೆ ಅಲ್ಲಿ ಷಷ್ಠ ಗ್ರಹ ಕೂಟಮಿ ಇರೋದ್ರಿಂದ ಆರು ಗ್ರಹನ ಮೆನ್ಷನ್ ಮಾಡ್ಲಿಕ್ಕೋಸ್ಕರ. ಕುಂಡಲಿನೇ ಬರೆಯಕ್ ಬರಲ್ಲ, ಏನ್ ಜ್ಯೋತಿಷ್ಯ ಹೇಳ್ತೀರಾ, ಈ ತರ ಎಲ್ಲ ಮಾತುಗಳು ಮಾತಾಡೋರು ತುಂಬಾ ಜನ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ಸ್ಕ್ರೀನ್ ಮೇಲೆ ಏನಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಆಲ್ರೆಡಿ ಇನ್ನೂ ತುಂಬಾ ಜನ ಕಲ್ತಿದ್ದಾರೆ, ಕಲಿತಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರುಗಳಿಗೆ ಅರ್ಥ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಮಾತ್ರ. ನೂರು ಜನ ನೋಡಿದ್ರೆ ಒಬ್ರಿಗೆ ಅರ್ಥ ಆದ್ರೆ ಸಾಕು, ಒಬ್ರು ಇದರಿಂದ ಈ ವಿಡಿಯೋದಿಂದ ಒಂದು ಸ್ವಲ್ಪ ಪುಟ್ಟ ನಾಲೆಡ್ಜ್ ತಗೊಂಡ್ರೆ ಸೊ ಅದು ಪುಣ್ಯ ನನ್ಗೆ ಸಾಕು. ಸೊ ನೋಡೋ ಎಲ್ಲಾರ್ನು ನಾನು ಚೇಂಜ್ ಮಾಡ್ತೀನಿ ಅಂತ ನಾನು ಯಾವತ್ತೂ ಎಲ್ಲೂ ಹೇಳಲಿಲ್ಲ. ಸೊ ಹಾಗಾಗಿ ಸೊ ಉಳಿದಂತಹ ವಿಚಾರಗಳು ನಿಮಗೆ ಬಿಟ್ಟಿದ್ದು. ಸೊ ಅವತ್ತಿನ ಗ್ರಹ ಸ್ಥಿತಿಗಳು ಹೇಗಿರುತ್ತೆ ಅಂತ ನಾವು ನೋಡೋಣ. ಇಲ್ಲಿ ಆರು ಗ್ರಹಗಳಿರುತ್ತೆ: ಶನಿ, ರಾಹು, ಚಂದ್ರ, ಸೂರ್ಯ, ಬುಧ, ಶುಕ್ರ. ಬುಧ ಮತ್ತೆ ಶುಕ್ರ ಇಬ್ರು ರೆಟ್ರೋಗ್ರೇಡ್, ಅದಕ್ಕೆ ಬ್ರಾಕೆಟ್ ಅಲ್ಲಿ ಹಾಕಿದೀನಿ. ರಾಹುಕೇತು ಆಲ್ವೇಸ್ ರೆಟ್ರೋಗ್ರೇಡ್, ಶುಕ್ರ ಗ್ರಹ ಕೂಡ ರೆಟ್ರೋಗ್ರೇಡ್ ಆಗಿರುತ್ತೆ. ಸೊ ಅದಕ್ಕೆ ಬ್ರಾಕೆಟ್ ಅಲ್ಲಿ ಹಾಕಿದೀನಿ. ಷಷ್ಠ ಗ್ರಹ ಕೂಟಮಿ ಅಂತ ಹೇಳಿದ್ರೆ ಒಂದೇ ಮನೆಯಲ್ಲಿ ಆರು ಗ್ರಹಗಳಿರೋದನ್ನ ನಾವು ಆರು, ಷಷ್ಠ ಅಂದ್ರೆ ಆರು, ಒಂದೇ ಮನೆಯಲ್ಲಿ ಏಕಕಾಲದಲ್ಲಿ ಇರೋದ್ರಿಂದ ಹೀಗೆ ಹೇಳ್ತೀವಿ. ಅದರಿಂದ ಏನಾದ್ರು ಇಂಪ್ಯಾಕ್ಟ್ ಇದೆಯಾ ಅಂತ ಹೇಳಿದ್ರೆ ಅದು ವೈಯಕ್ತಿಕ ಜಾತಕದ ಮೇಲೆ ಹೋಗುತ್ತೆ. ಆ ಟೈಮಲ್ಲಿ ಯಾವ ಮಗು ಜನನ ಆಗುತ್ತೋ ಅದ್ರ ಮೇಲೆ ಹೋಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತ ಐದು ಮಾರ್ಚ್ ಇಂದ ಎರಡ್ ಸಾವಿರದ ಇಪ್ಪತ್ತೇಳು ಜೂನರ ತನಕ ಈ ಎರಡೂವರೆ ವರ್ಷಗಳ ಕಾಲ ಶನಿ ಮೀನರಾಶಿ ಪ್ರವೇಶ ಆಗ್ತಾ ಇರೋದ್ರಿಂದ ಸೊ ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ಲಗ್ನ ದವರಿಗೆ ಹೇಗಿದೆ ಅಂತ ನಾವು ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ.
ರೆಮಿಡೀಸ್ ಬಂದು ಡಿಸೈನರ್ ಡ್ರೆಸ್ ತರ, ಒಬ್ಬೊಬ್ರದ್ದು ಬಾಡಿ ಲ್ಯಾಂಗ್ವೇಜ್ ಒಂಥರ ಇರುತ್ತೆ. ಎಲ್ಲಾ ಡ್ರೆಸ್ಸು ಒಬ್ರಿಗೆ ಫಿಟ್ ಆಗೋದಿಲ್ಲ, ಎಲ್ಲಾ ಡ್ರೆಸ್ಸು ಒಬ್ರಿಗೆ ಲೂಸು ಟೈಟ್ ಆಗೋದಿಲ್ಲ. ಹಂಗಾಗಿ ಬಲ್ಕಲ್ಲಿ ಕೊಡೋ ರೆಮಿಡೀಸು ವರ್ಕ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಇಲ್ಲಿ ಟ್ರಾನ್ಸಿಟ್ ಅಲ್ಲಿ ಶನಿ ನಿಮ್ಗೆ ಸಪೋರ್ಟ್ ಮಾಡದೇ ಇರ್ಬೋದು. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶನಿ ಚೆನ್ನಾಗಿದ್ರೆ, ಅದು ದಶಾಂಶದಲ್ಲಿ ನವಾಂಶದಲ್ಲಿ ಚೆನ್ನಾಗಿದ್ರೆ, ಸೊ ಡಿ ಸಿಕ್ಸ್ಟಿಯಲ್ಲಿ ಚೆನ್ನಾಗಿದ್ರೆ, ಅದಕ್ಕೆ ಹೇಳಿದ್ದು ಪ್ರತಿಯೊಂದು ನೋಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಬನ್ನಿ ಲಗ್ನಗಳ ಪ್ರಕಾರ ಹೋಗೋಣ. ನಂಬರ್ ಒನ್, ಫೈನಲಿ ಎರಡೂವರೆ ವರ್ಷ ಇವರು ತುಂಬಾನೇ ಸಫರ್ ಮಾಡಿದ್ದಾರೆ. ತುಂಬಾ ಮೆಂಟಲ್ ಸ್ಟ್ರೆಸ್, ಲಾಸ್, ಅಬ್ಸ್ಟಕಲ್ಸ್, ಅವಮಾನಗಳು, ತುಂಬಾ ಅಂದ್ರೆ ತುಂಬಾ ಸಫರ್ ಮಾಡಿದ್ದಾರೆ. ನೋಡಿ, ಶನಿ ಯಾವಾಗ್ಲೂನು ಸಾಡೆ ಸಾತು ಅಂತ ಹೇಳಿದ್ರೆ ಚಂದ್ರನಿಂದ ಹಿಂದೆ ಮುಂದೆ ಟ್ರಾನ್ಸಿಟ್ ಆಗುವಾಗ ಮತ್ತೆ ಅಷ್ಟಮ. ಸೊ ಸಾಡೆ ಸಾತು ಮತ್ತೆ ಅಷ್ಟಮ ಇವೆರಡು ಇದೆಯಲ್ಲ, ಬೇರೆ ಎಲ್ಲದಕ್ಕಿಂತ ಡೇಂಜರು. ಅದ್ರಲ್ಲೂ ಅಷ್ಟಮ ಇದೆಯಲ್ಲ, ಇದಿನ್ನೂ ಡೇಂಜರು. ಸೊ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ. ನೀವು ಬೇಕಾದ್ರೆ ಕೇಳಿ, ಯಾರಾದ್ರೂ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿದ್ರೆ ಈ ಎರಡೂವರೆ ವರ್ಷ ಅವ್ರು ಎಷ್ಟು ಸಫರ್ ಮಾಡಿದ್ದಾರೆ ಅಂತ ಹೇಳಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ಬನ್ನಿ, ತಡ ಮಾಡದೆ ನಾವು ವಿಷಯಕ್ಕೆ ಹೋಗೋಣ. ಸೊ ಆಲ್ರೆಡಿ ಲಗ್ನಾಧಿಪತಿ ಎಲ್ಲಿ ಕೂತಿದ್ದಾರೆ? ಚಂದ್ರ ಒಂಬತ್ತನೇ ಮನೆಯಲ್ಲಿ. ಸೊ ಲಗ್ನ ಲಾರ್ಡ್ ನೈನ್ತ್ ಹೌಸ್, ಲಗ್ನಾಧಿಪತಿ ಒಂಬತ್ತರಲ್ಲಿ ಕೂತಿರೋದ್ರಿಂದ ಹಾಗೆ ಶನಿ ಕೂಡ ಒಂಬತ್ತನೇ ಮನೆಗೆ ಬರ್ತಾ ಇದ್ದಾರೆ. ಸೊ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಅದನ್ನ ಹೊರತುಪಡಿಸಿ ಲಗ್ನಾಧಿಪತಿ ninth house, first lord sitting in ninth house actually very good, because Lakshmi ಸ್ಥಾನದಲ್ಲಿ ಕೂತಿರೋದ್ರಿಂದ. ಸೊ ಇಷ್ಟು ದಿವಸ ಯಾರಿಗಾದ್ರೂ ಆರೋಗ್ಯ ತುಂಬಾನೇ ಡಿಸ್ಟರ್ಬೆನ್ಸ್ ಇದ್ರೆ ಈಗ ಇಲ್ಲಿ ಅದು ಕ್ಲಿಯರ್ ಆಗುತ್ತೆ ನೋಡಿ. ಅಂದ್ರೆ ಈ ಹಿಂದೆ ನೀವೇನಾದ್ರೂ ಆಪರೇಷನ್ಸ್ ಅಥವಾ ಸಡನ್ ಆಗಿ ಟ್ರೀಟ್ಮೆಂಟ್ ಏನಾದ್ರು ತಗೊಂಡಿದ್ರೆ, ಮೆಡಿಸಿನ್ಸ್ ತಗೊಂಡಿದ್ರೆ, ಸೊ ಕಾನ್ಫಿಡೆಂಟ್ ಲೆವೆಲ್ ತುಂಬಾ ಕುಗ್ಗು ಹೋಗಿದ್ರೆ, ಮಾನಸಿಕ ಪರಿಸ್ಥಿತಿ ಹಿಂಸೆ ಆಗಿದ್ರೆ ಈಗೆಲ್ಲ ರಿಲೀಫ್ ಆಗ್ತೀರಾ. ಸೊ ನೀವು ಈ ಹಿಂದೆ ತಗೊಂಡಿರೋ ಟ್ರೀಟ್ಮೆಂಟು, ಮೆಡಿಸನ್, ನ್ಯೂಟ್ರಿಷನ್, ಸೊ ಇಲ್ಲೆಲ್ಲವೂ ನಿಮ್ಗೆ ಇಲ್ಲಿ ಅದು ಬಾಡಿನ ಅಬ್ಸರ್ವ್ ಮಾಡಿ ಈಗ ರಿಸಲ್ಟ್ ಕೊಡ್ಲಿಕ್ಕೆ ಶುರು ಆಗುತ್ತೆ. ಸೊ ಏಯ್ತ್ ಹೌಸ್ ಅಂತ ಹೇಳಿದ್ರೆ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದ್ದೀರಾ. ಸೊ ಡೆಫಿನೆಟ್ಲಿ ನಿಮ್ಮ ಊಟದ ವಿಚಾರದಲ್ಲಿ ಅಥವಾ ನಿಮ್ಮ ದೇಹನ ಹೇಗೆ ನೋಡ್ಕೋಬೇಕು, ಡಯಟ್ ಆಗಿರಬಹುದು, ಯೋಗ ಆಗಿರಬಹುದು, ಸೊ ಮೆಡಿಟೇಷನ್ ಆಗಿರಬಹುದು, ಪ್ರತಿ ಒಂದನ್ನು ನೀವು ಎರಡೂವರೆ ವರ್ಷ ಕಲ್ತಿದ್ದೀರಾ. ಇಲ್ಲಿಂದ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಖಂಡಿತ ತುಂಬಾ ಚೆನ್ನಾಗಿದೆ. ಹಾಗೆ ಸಡನ್ ಆಗಿ ನಿಮಗೆ ಹಣಕಾಸಿನ ಪರಿಸ್ಥಿತಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಚಂದ್ರನ ನಾವು ಲಿಕ್ವಿಡ್ ಕ್ಯಾಶ್ ಅಂತ ಹೇಳಿದ್ರೆ ದಿನನಿತ್ಯದ ಕ್ಯಾಶ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಚಂದ್ರ ಅಂದ್ರೆ ವಾಟರ್ ಅಲ್ವಾ, ಸೊ ದಿನನಿತ್ಯದ ಹಣಕಾಸಿನ ಪರಿಸ್ಥಿತಿ ಕೂಡ ಉತ್ತಮ ಆಗುತ್ತೆ. ನೆಕ್ಸ್ಟ್ ಎರಡನೇ ವಿಚಾರ ಹೋಗೋಣ. ಎರಡನೇ ಮನೆ ಅಧಿಪತಿ, so second lord, second lord ಎಲ್ಲಿ ಕೂತಿದ್ದಾರೆ? ಸೂರ್ಯ ಅವರು ಕೂಡ ನೈನ್ತ್ ಅಲ್ಲೇ ಕೂತಿದ್ದಾರೆ. ಸೊ ಸೆಕೆಂಡ್ ಲಾರ್ಡ್ ಸಿಕ್ಕಿ sitting in ninth house. So ಅದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಈ ಎಂಟ್ ಎರಡೂವರೆ ವರ್ಷ ಹಿಂದೆ ಅಷ್ಟಮ ಇರೋವಾಗ ಎಲ್ಲಾ ಕಡೆ ಟ್ರಿಪ್ ಹೊಡೆದಿರ್ತೀರಾ ಅಥವಾ ಇರೋ ಬರೋ ದೇವ್ರಿಗೆಲ್ಲ ಹರಕೆ ಹೊತ್ಕೊಂಡಿರ್ತೀರಾ. ಸೊ ಅದು ಇಲ್ಲಿ ನಿಮ್ಗೆ ಫಲ ಕೊಡಕ್ ಶುರು ಮಾಡುತ್ತೆ ನೋಡಿ. ಎರಡನೇ ಮನೆ ಅಧಿಪತಿ ಒಂಬತ್ತರಲ್ಲಿರೋದ್ರಿಂದ ಖಂಡಿತ ನಿಮ್ಮ ಹಣಕಾಸಿನ ಪರಿಸ್ಥಿತಿ, ನೀವ್ ಯಾವ್ದೋ ದೇವ್ರಿಗೆ ವಿಸಿಟ್ ಕೊಟ್ಟಿರ್ತೀರಾ, it may be ಏನೋ ಲೈಕ್ ಮಹಾಕಾಳ ಉಜ್ಜಯಿನಿ ವಿಸಿಟ್ ಕೊಟ್ಟಿರ್ಬೋದು, ಜ್ಯೋತಿರ್ಲಿಂಗಗಳು ವಿಸಿಟ್ ಕೊಟ್ಟಿರಬಹುದು, ಅಥವಾ ಹೋಮಗಳು ಹವನಗಳು, ಪೂರ್ವಿಕರಿಗೆ ಮಾಡಿರುವಂತಹ ರೆಮಿಡೀಸು, ನೀವೇನೇನ್ ರೆಮಿಡೀಸ್ ಮಾಡಿದ್ರೋ ಎಲ್ಲದಕ್ಕೂ ಆನ್ಸರ್ ಇಲ್ಲಿ ಸಿಗುತ್ತೆ. ಅದಕ್ಕೆ ಹೇಳಿದ್ದು remedies within one month two month ಅಲ್ಲಿ ರಿಸಲ್ಟ್ ಕೊಡಲ್ಲ. We have to wait minimum six month to one year. Yes, then only it will give. ನಮ್ ದಶೆ ಚೆನ್ನಾಗಿದ್ರೆ ಸ್ಪಾಟ್ ಅಲ್ಲಿ ಕೊಡುತ್ತೆ, ಇಲ್ಲ ಅಂತ ಹೇಳಿದ್ರೆ ವೇಟ್ ಮಾಡ್ಲೇಬೇಕು. ಆಕ್ಚುಲಿ ಹಣಕಾಸಿನ ಪರಿಸ್ಥಿತಿ ಉತ್ತಮ ಆಗುತ್ತೆ, ಉತ್ತಮ, not extraordinary ಅಂತ ಹೇಳಿಲ್ಲ, ಉತ್ತಮ. ಸೊ ಫೈನಲಿ ಸೊ ರಿಲೀಫ್ ಆಗ್ತೀರಾ. ಸೊ ಹಾಗಾಗಿ ಎರಡನೇ ಮನೆ ಅಧಿಪತಿ ಒಂಬತ್ತರಲ್ಲಿ, ಆಮೇಲೆ ತಗೊಳ್ಳೋಣ ಅವ್ರು ಯಾರ ಜೊತೆ ಇದಾರೆ ಅದೆಲ್ಲ ಸೆಕೆಂಡ್ರಿ ತಗೊಳ್ಳೋಣ. ಬಟ್ ಫಸ್ಟ್ ಕೇಸಲ್ಲಿ ಇದು ತಗೊಳ್ಳಿ, ಇದು ಗೋಚಾರ ಲಗ್ನ ಫಲಗಳು. So second house sitting in ninth house definitely very good. ನಿಮ್ಮ ತಂದೆ ಮನೆ ಕಡೆಯಿಂದ ಏನಾದ್ರೂ ಪೆಂಡಿಂಗ್ ಹಣ ಬರ್ಬೇಕು ಅಥವಾ ನೀವು ಕೊಟ್ಟಿದ್ದೀರಾ ಅಂದ್ರೆ ಇಲ್ಲಿ ಬರುತ್ತೆ. ಹಾಗೆ ಸೊ ಈ ಹಿಂದೆ ನೀವು ಸಹಾಯ ಯಾರಿಗೋ ಮಾಡಿರ್ತೀರಾ, ಅದು ಇಲ್ಲಿ ರಿಲೀಫ್ ಆಗುತ್ತೆ ನೋಡಿ. ಅವ್ರಿಗೂ ಲೇಟ್ ಆಗಿರುತ್ತೆ, ಬಟ್ ನಿಮ್ಗೆ ಇದು ಈಗ ವಾಪಸ್ ಸಿಗುತ್ತೆ. ಅಂಡ್ ಬ್ಯಾಂಕ್ ಬ್ಯಾಲೆನ್ಸ್ ಇನ್ಕ್ರೀಸ್ ಆಗುತ್ತೆ, ಜುವೆಲರೀಸ್ ಆಗಿರಬಹುದು, ಫೈನಾನ್ಸ್ ಆಗಿರಬಹುದು, ಫುಡ್ ರಿಲೇಟೆಡ್. ಈ ಹಿಂದೆ ಫುಡ್ ತಿನ್ ಫುಡ್ ಅಥವಾ ಬಾಡಿ ಅಬ್ಸರ್ವ್ ಮಾಡ್ತಾ ಇರ್ಲಿಲ್ಲ ಅಂದ್ರೆ ಅಲ್ಲಿ ಲಗ್ನ ಸರಿ ಹೋಯ್ತು, ಆಟೋಮೆಟಿಕ್ ಆಗಿ ಸೆಕೆಂಡ್ ಹೌಸ್ ಸರಿ ಹೋಯ್ತು. ನಿಮ್ಮ ಊಟದ ಇಶ್ ಯಾರಾದ್ರೂ ನಾನ್ ವೆಜ್ ತಿಂತಾ ಇದ್ರೆ, ಈಗ ನಾನ್ ವೆಜ್ ಬಿಟ್ಟಿದ್ರೆ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗಿ. ಸೊ ಹಾಗಾಗಿ ನಾವು ಹೇಗೆ ಫುಡ್ ತಿಂತೀವೋ ಹಾಗೇನೆ ಹಣಕಾಸಿನ ಪರಿಸ್ಥಿತಿ ಕೂಡ ಇರುತ್ತೆ. ಸೊ ಹಾಗಾಗಿ ಇಷ್ಟು ವಿಚಾರ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಕುಟುಂಬ ಕೂಡ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಹಿಂದೆ ನೀವು ಮಾಡಿರೋ ಧರ್ಮ ಕಾರ್ಯಗಳು, ದಾನ ಧರ್ಮಗಳಲ್ಲಿ ಎರಡೂವರೆ ವರ್ಷ ಅಥವಾ ಓವರ್ ಆಲ್ ಲೈಫ್ ಅಲ್ಲಿ finally thank God, so finally ಆಚೆ ಬಂದಿದ್ದೀರಾ, ಆಕ್ಚುಲಿ ವೆರಿ ಗುಡ್. ನೆಕ್ಸ್ಟ್ ಮೂರನೇ ಮನೆ ಅಧಿಪತಿ ಮತ್ತೆ ಹನ್ನೆರಡನೇ ಮನೆ ಅಧಿಪತಿ ನೀಟಾಗಿ ನೋಡ್ಕೊಳ್ಳಿ. Third lord and twelfth lord sitting in ninth house with retro. ಇದೊಂದು ಸ್ವಲ್ಪ ಮೈನಸ್ ಪಾಯಿಂಟ್ ಇದೆ ಕರ್ಕಾಟಕ ರಾಶಿ ಅಥವಾ ಲಗ್ನದವರಿಗೆ. ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿ ಒಂಬತ್ತರಲ್ಲಿ ವಿತ್ ರೆಟ್ರೋಗ್ರೇಡ್. ಯಾವತ್ತೇ ತಿಳ್ಕೊಳ್ಳಿ, ಒಂಬತ್ತನೇ ಮನೆ Budha is not good. Ninth lord sorry ninth house Mercury is not good. ಅವ್ರದ್ದು ವಿಷನ್ನೇ ಬೇರೆ, ಅವ್ರು ಥಿಂಕ್ ಮಾಡೋ ರೀತಿನೇ ಬೇರೆ, ಅವರೇ ಒಂದು ಒಂಥರ ಥಿಂಕ್ ಮಾಡ್ತಾ ಇರ್ತಾರೆ ಅಥವಾ ಮರ್ತ್ ಹೋಗ್ತಾರೆ. ಸೊ ಹಾಗಾಗಿ ಇಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಕಮ್ಯುನಿಕೇಶನ್ ಮತ್ತೆ ನಿಮ್ಮ ಒಂದು ಲಾಂಗ್ ಟ್ರಾವೆಲ್ಸ್. ಸೊ ಇಲ್ಲಿ ಈಗ ರಿಲೀಫ್ ಆಗ್ತಾ ಇದ್ದೀರಾ ಅಂತ ಇನ್ನೂ ಉಳಿದು ಬಳ್ದಿರೋ ಇಂಟರ್ನ್ಯಾಷನಲ್ ಟ್ರಿಪ್ಸ್ ಅಥವಾ ನ್ಯಾಷನಲ್ ಟ್ರಿಪ್ಸ್ ಹೊಡೆಯುವಾಗ so be careful, because your third lord and twelfth lord sitting in ninth house with retro and ನೀಚ. ಸೊ ಹಾಗಾಗಿ ಈ ಎರಡು ಅಂಶಗಳಿಗೆ ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ಅಗೈನ್ ಹಾಸ್ಪಿಟಲ್ ಕೆಲಸ ಮಾಡೋರು, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಆಗಿರಬಹುದು, ಅಥವಾ ಸೊ ಹೊರಗಡೆ ಹೋಗಿ ಓದ್ಲಿಕ್ಕೆ ಶುರು ಮಾಡೋರು ವಿದ್ಯಾರ್ಥಿಗಳಾಗಿರ್ಬಹುದು, ಅಥವಾ ಕೆಲಸದ ವಿಚಾರವಾಗಿ, ವೀಸಾ ವಿಚಾರವಾಗಿ, ಅಥವಾ ಯಾರಾದ್ರೂ ಜೈಲಲ್ಲಿ ಇದ್ರೆ ಅವ್ರಿಗೆ ಬೇಲ್ ಸಿಗೋದು. ಸೊ ಈ ತರ ಎಲ್ಲ ತಗೊಳ್ಳಿ. ಹಾಸ್ಪಿಟಲ್ ಅಲ್ಲಿ ಇದ್ರೆ ಡಿಸ್ಚಾರ್ಜ್ ಆಗೋದು ಪ್ರತಿಯೊಂದನು, ಅಥವಾ ಸಡನ್ ಆಗಿ ಹಾಸ್ಪಿಟಲೈಸ್ ಆಗೋದು. ಸೊ ಇದಕ್ಕೆಲ್ಲ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ಮೂರನೇ ಮನೆ, ಸೊ ಮೂರನೇ ಮನೆಗೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ಅಥವಾ ಸ್ಪೋರ್ಟ್ಸ್ ಅಲ್ಲಿ ಇದ್ರೆ, ಕಮ್ಯುನಿಕೇಶನ್, ಮೀಡಿಯಾ, ಟೀಚಿಂಗ್ ಈ ಡಿಪಾರ್ಟ್ಮೆಂಟ್ಗಳಲ್ಲಿ ಇರೋರ್ಗೆಲ್ಲರಿಗೂ ಸ್ವಲ್ಪ ಅಂದ್ರೆ ಅನವಶ್ಯಕವಾದಂತಹ ಕೆಟ್ಟ ಹೆಸರು ಬರೋ ಸಾಧ್ಯತೆ ಇದೆ. ಸೊ ಅದು ಇಂಟೆನ್ಷನ್ ನಿಮ್ಗೆ ಗುಡ್ ಇರ್ಬೋದು, but the way of express so may it may be some other people don't like ಅಂತಾನೆ ಹೇಳ್ತೀವಿ. ಸೊ ಹಾಗಾಗಿ ಈ ಎರಡು ಭಾವಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಸ್ವಲ್ಪ ರೆಮಿಡೀಸ್ ನ ಮಾಡ್ಕೋಬೇಕಾಗುತ್ತೆ, ಆಗ ನಿಮ್ಗೆ ಅಷ್ಟು ಪ್ರಭಾವ ಬರೋದಿಲ್ಲ. ನೆಕ್ಸ್ಟ್ ನಾಲ್ಕನೇ ಮನೆ ಅಧಿಪತಿ ಮತ್ತೆ ಹನ್ನೊಂದನೇ ಮನೆ ಅಧಿಪತಿ ಯಾರು? ಶುಕ್ರ. ಎಲ್ಲಿ ಕೂತಿದ್ದಾರೆ? ಒಂಬತ್ತನೇ ಮನೆ. ಹೇಗಿದ್ದಾರೆ? ಉಚ್ಚ ಮತ್ತೆ ರೆಟ್ರೋಗ್ರೇಡ್. ಸೊ ಅದ್ರ ಅರ್ಥ ಏನು? ನಂಬರ್ ಒನ್ ಏನಪ್ಪಾ ಅಂತ ಹೇಳಿದ್ರೆ, ತಾಯಿಯ ಆರೋಗ್ಯದಲ್ಲಿ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಇಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಅದಾದ ನಂತರ ಪಬ್ಲಿಕ್ ಪಬ್ಲಿಕ್ ಮತ್ತೆ ಫ್ರೆಂಡ್ಸ್ ಮಧ್ಯೆ ಏನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೆ ಇಲ್ಲಿ ಕ್ಲಿಯರ್ ಆಗುತ್ತೆ ನೋಡಿ ನಿಮ್ಗೆ. ಯಾಕಂದ್ರೆ ಗುರು ಕೂಡ ಅಲ್ಲಿ ಕೂತು ಅದನ್ನ ಎಕ್ಸ್ಪ್ಯಾಂಡ್ ಮಾಡಿರ್ತಾನೆ, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನ ಇನ್ನು ದೊಡ್ಡದಾಗಿ ಮಾಡಿರ್ತಾರೆ. ಸೊ ಹಾಗಾಗಿ ಅಂಡ್ ಪಬ್ಲಿಕ್ ಮತ್ತೆ ನಿಮ್ಮನ್ನ ಟ್ರೀಟ್ ಮಾಡೋ ರೀತಿ, ನಿಮಗೆ ಗೌರವಿಸುವ ರೀತಿ ಡಿಫ್ರೆಂಟ್ ಆಗಿರುತ್ತೆ, ಇಲ್ಲಿ ಅದು ಕ್ಲಿಯರ್ ಆಗುತ್ತೆ. ಇಲ್ಲಿ ಒಂದೇ ಮೈನಸ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಒಂಬತ್ತನೇ ಮನೆ Shukra is very good, but ವಿಷಯ ಏನಂದ್ರೆ ರೆಟ್ರೋಗ್ರೇಡ್. ಸೊ ಹಾಗಾಗಿ ಬಿ ಕೇರ್ಫುಲ್. ರೆಟ್ರೋಗ್ರೇಡ್ ಶುಕ್ರ ಆಗಿರೋದ್ರಿಂದ ಕೆಲವೊಂದು ವಿಷಯ ತುಂಬಾ ಅಟ್ಯಾಚ್ ಆಗೋದು, ತುಂಬಾ ಕಾಲಕ್ ಬಿದ್ದು ಬಿದ್ದು ನಮಸ್ಕಾರ ಮಾಡೋದು ಯಾರಿಗಾದ್ರೂ ಗುರುಗಳಿಗೆ, ಇವೆಲ್ಲ ಮಾಡ್ಬೇಡಿ. ತಂದೆ ತಾಯಿಗೆ ಬಿಟ್ಟು ಬೇರೆ ಯಾರಿಗೂ ಅಷ್ಟೊಂದು ಕಾಲಿಗೆ ನಮಸ್ಕಾರ ಮಾಡ್ಲಿಕ್ಕೆ ಹೋಗ್ಬೇಡಿ, ಭೂಮಿ ತಾಯಿಗೆ ಮಾಡಿ ಸಾಕು. ಸೊ ಹಾಗಾಗಿ ಈ ವಿಚಾರವಾಗಿ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕು. ಅದಾದ ನಂತರ property related like house change ಮಾಡ್ತಾ ಇರೋದು, ಹೌಸ್ ಶಿಫ್ಟ್ ಮಾಡ್ತಾ ಇರೋದು, ಓನ್ ಹೌಸ್ ಇನಾಗ್ರೇಷನ್ ಮಾಡ್ತಾ ಇರೋದು, ಅಥವಾ ಹೊಸದಾಗಿ ಆ ಭೂಮಿ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ ಕೈ ಹಾಕೋದು ಶುಕ್ರ ಉಚ್ಚ ಅಂತ ಹೇಳಿ. ಸೊ ಇದು ಕೆಲವೊಂದು ವಿಚಾರವಾಗಿ ನೀವು ನೋಡ್ಕೋಬೇಕು, ಅದು ಮೈಂಡ್ ಆ ತರ ಬರ್ಬಿಡುತ್ತೆ. ಸೊ ಹಾಗಾಗಿ ಅನವಶ್ಯಕವಾದಂತಹ ಖರ್ಚುಗಳು ಕೂಡ ಇಲ್ಲಿ ತೋರಿಸ್ತಾ ಇದೆ ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್ಸ್ಗೆ. ಸೊ ಹಾಗಾಗಿ ಬಿ ಕೇರ್ಫುಲ್, ಇದೊಂದು ಅಂಶದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೆಕ್ಸ್ಟ್ ಐದನೇ ಮನೆ ಅಧಿಪತಿ ಮತ್ತೆ ಹತ್ತನೇ ಮನೆ ಅಧಿಪತಿ. ಸೊ ಎಲ್ಲಿ ಕೂತಿದ್ದಾರೆ? ಹನ್ನೆರಡರಲ್ಲಿ ಕೂತಿದ್ದಾರೆ. ಇದರ ಅರ್ಥ ಏನು? ಮಕ್ಕಳು ಸ್ವಲ್ಪ ಓದೋ ವಿಚಾರವಾಗಿ ಡಲ್ ಇರ್ತಾರೆ ಇಂಡಿಯಾದಲ್ಲಿದ್ರೆ. ಓಕೆ, ಇಂಡಿಯಾ ಅಥವಾ ಇನ್ಸೈಡ್ the country ಅಥವಾ out of the state country. If in case ಅವರು ಓದ್ಲಿಕ್ಕೆ ಹೊರಗಡೆ ಹೋಗ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಕ್ಲಿಕ್ ಆಗ್ತಾರೆ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿದ್ರೆ ಮಾತ್ರ ಸೋಂಬೇರಿಗಳು ಅಥವಾ ಡಲ್ ಆಗೋದು. Because ಐದನೇ ಮನೆ ಸೊ ಪುತ್ರ ಸ್ಥಾನ ಆಗಿರೋ, ಮಕ್ಕಳ ಸ್ಥಾನ ಆಗಿರೋದ್ರಿಂದ, ಸೊ ಹಾಗಾಗಿ ಟ್ವೆಲ್ತ್ ಅಲ್ಲಿ ಕೂತಿರೋ ಕುಜ ನೀವು ನೋಡ್ಕೋಬೇಕಾಗತ್ತೆ, ಓಕೆನಾ? ಸೊ ಅದಾದ ನಂತರ ಹತ್ತನೇ ಮನೆ ಅಂತ ಹೇಳಿದ್ರೆ ಜಾಬ್. ಡೆಫಿನೆಟ್ ಆಗಿ ಜಾಬ್ ರಿಲೇಟೆಡ್ ಸ್ವಲ್ಪ ರಿಸ್ಕಿ. ಎಲ್ಲಾಗುತ್ತೆ, ದೂರದಲ್ಲಿ ಜಾಬ್ ಸಿಗೋದು, ಅಥವಾ ಟೈಮಿಂಗ್ಸ್ ಜಾಸ್ತಿ, ನೈಟ್ ಶಿಫ್ಟ್ಗಳು, ಅಥವಾ ನಿಮ್ದೇ ಝೋನರ್ ಅಲ್ಲದೆ ಇರೋದು, ಅಥವಾ ಸೊ ಇದ್ರ ರಿಲೇಟೆಡ್ ವರ್ಕ್ಸ್ ಜಾಸ್ತಿ ಆಗುತ್ತೆ, ಮತ್ತೆ ಲೇಟ್ ನೈಟ್ಸ್ ಆಗೋದು ಈ ತರ. ನೋಡಿ ಇಲ್ಲಿ ಕುಜ ಹನ್ನೆರಡನೇ ಮನೆ, ನಿಮ್ಗೆ ಯೋಗ ಕಾರಕ ಗ್ರಹ ಅಲ್ವಾ, ಕುಜ ಹನ್ನೆರಡನೇ ಮನೆ ಕೂತಿರೋದ್ರಿಂದ ಸೊ ಕೆಲಸದ ವಿಚಾರದಲ್ಲಿ ಮತ್ತೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಟಯರ್ಡ್ನೆಸ್ ಆಗುತ್ತೆ. ಲಾಸ್ ಅಂತ ಬ ಎಲ್ಲದಕ್ಕೂ ಹನ್ನೆರಡನೇ ಮನೆ ಲಾಸ್ ಅಲ್ಲ, ಇಲ್ಲಿದ್ರೆ ಲಾಸು, ಅದೇ ಇಲ್ಲಿ ಇಲ್ದೆ ಬೇರೆ ಕಡೆ ಹೋದ್ರೆ ಅದು ಪ್ರಾಫಿಟ್, ಅದು ಹನ್ನೆರಡು ಮನೆ ಕೂಲ್ ಆಗುತ್ತೆ. ಸೊ ಹಾಗಾಗಿ ಅಥವಾ ಆಲ್ರೆಡಿ ರೆಮಿಡೀಸ್ ಮಾಡ್ಕೊಂಡಿದ್ರೆ ಅಲ್ಲಿ ನಿಮ್ಗೆ ಡಿಸ್ಕೌಂಟ್ ಇರುತ್ತೆ. ಸೊ ಹಾಗಾಗಿ ನೀವು ನೋಡ್ಕೋಬೇಕಾಗುತ್ತೆ. ಮಕ್ಕಳ ವಿಚಾರ, ಮಂತ್ರ ತಂತ್ರ ಯಾವ್ದಾದ್ರು ಹೊಸದಾಗಿ ಹೋಮ ಹವನಗಳನ್ನ ಮಾಡುವಾಗ ಎಚ್ಚರಿಕೆ, ಖರ್ಚು ಜಾಸ್ತಿ ಇದೆ. ಜಾಬ್ ರಿಲೇಟೆಡ್ ಸೊ ಯಾವ್ದಾದ್ರು ಕನ್ಸಲ್ಟೆನ್ಸಿಗಳಿಗೆ ಹಣ ಕಟ್ಟೋದು ಇವೆಲ್ಲ ಮಾಡಬೇಡಿ. ನಿಮ್ದೇ ಏನ್ ಟ್ಯಾಲೆಂಟ್ ಇರುತ್ತೆ ನಿಮ್ಮ ಸಿ ವಿ ಪ್ರಕಾರ ಹೋಗಿ. ಸೊ ಹಾಗಾಗಿ ಅಲ್ಲಿ ನಿಮ್ಗೆ ಪ್ಲಸ್ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಸೊ ಅವಾಗ ನಿಮ್ಗೆ ಲಾಸಸ್ ತೋರಿಸ್ತಾ ಇದೆ. ಅನವಶ್ಯಕವಾದಂತಹ ಖರ್ಚು, ಫಿಫ್ಟಿ ತೌಸಂಡ್ ಸ್ಯಾಲ್ರಿ ಅಂತ ಹೇಳಿದ್ರೆ ಫಾರ್ಟಿ ತೌಸಂಡ್ ಖರ್ಚೇ ಹೋಗುತ್ತೆ. ಸೊ ಹಾಗಾಗಿ ನೀವು ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಬೇಕಾಗುತ್ತೆ. ಅದಾದ ನಂತರ ನಾವು ಆರನೇ ಮನೆ ಅಧಿಪತಿ ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಎಲ್ಲಿ ಕೂತಿದ್ದಾರೆ? ಓಕೆ, ಇದೊಂದು ತುಂಬಾನೇ ಫೇವರಬಲ್, ತುಂಬಾ ಚೆನ್ನಾಗಿದೆ. ಇಲ್ಲಿ ಬನ್ನಿ, ಸಿಕ್ಸ್ತ್ ಲಾರ್ಡು ಮತ್ತೆ ನೈನ್ತ್ ಲಾರ್ಡು ಸೊ ಎಲ್ಲಿ ಕೂತಿದ್ದಾರೆ? ಲೆವೆಂತ್ ಅಲ್ಲಿ. ಎಸ್, ಗುರು ಡೆಸ್ಟ್ರಾಯ್ಡ್ ಮಾಡ್ತಾರೆ ನಿಜ, ಬಟ್ ನೋಡೋ ಮನೇನ ಉದ್ಧಾರ ಮಾಡ್ತಾರಲ್ಲ. ಸೊ ಹಾಗಾಗಿ ಫೈನಲಿ ಲೋನ್ಸ್ ಏನಾದ್ರು ಇದ್ರೆ ಕ್ಲಿಯರ್ ಮಾಡ್ತೀರಾ ನೋಡಿ. ಸಾಲ ಸಾಲ ತುಂಬಾ ಹಂಗಂತ ಹತ್ತು ಕೋಟಿ ಸಾಲ ಇದ್ರೆ ದಯವಿಟ್ಟು ಹೇಳ್ಬೇಡಿ, ನಿಮ್ಮ ಇನ್ಕಮ್ ಮೇಲೆ ಹೋಗುತ್ತೆ. ಹಾ, ನೀವ್ ಹೇಳಿದಿರಾ ಸಾಲ ಕ್ಲಿಯರ್ ಆಗುತ್ತೆ, ಹಾ ನಿಮ್ದೇನ್ ಕರ್ಮ ಪ್ರೆಸೆಂಟ್ ದಶ ಏನ್ ನಡೀತೋ ಅದ್ರ ಮೇಲೆ, ಸೊ ದಶದ ಮೇಲೆ ಹೋಗುತ್ತೆ. ನೀವೇನಾದ್ರೂ ರಾಹು ದಶೆ ಅಥವಾ ಶುಕ್ರ ದಶೆ ಇದ್ರೆ ಹೆವಿ ಅಮೌಂಟ್ ಇರುತ್ತೆ, ಗುರು ದಶೆ ಇದ್ರೆ ಇಲ್ಲ ನಾರ್ಮಲ್ ದಶಗಳಿದ್ದಾಗ ಕಮ್ಮಿ ಕಮ್ಮಿ ಅಮೌಂಟ್ ಇರುತ್ತೆ. ಆರನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಅಧಿಪತಿ ಹನ್ನೊಂದರಲ್ಲಿ ಕೂತಿರೋದ್ರಿಂದ ಖಂಡಿತ ಲೋನ್ಸ್ ಸಾಲ ಕ್ಲಿಯರ್ ಆಗುತ್ತೆ. ಯಾರ್ದು ಜ್ಯುವೆಲರಿ ಅಡ ಇಟ್ಟಿದ್ರೆ ಬಿಡ್ಸ್ಕೊಂಡ್ ಬರ್ತೀರಾ, ಆರೋಗ್ಯದಲ್ಲಿ ಉನ್ನತಿ ಆಗುತ್ತೆ, ದಿನನಿತ್ಯದ ಒಂದು ಬದುಕಲ್ಲಿ ಸುಧಾರಣೆ ಆಗುತ್ತೆ. ಹಿತಶತ್ರುಗಳು ಅಥವಾ ಕೋರ್ಟ್ ಕೇಸ್ ಏನಾದ್ರು ಹಾಕಿದ್ರೆ ವಿನ್ ಆಗ್ತೀರಾ ಈ ಈ ಎರಡೂವರೆ ವರ್ಷದಲ್ಲಿ. ಹಾಗೆ ಲಿಟಿಗೇಷನ್ಸ್ ಇಂದ ಆಚೆ ಬರ್ತೀರಾ. ಸೊ ಡೆಫಿನೆಟ್ ಆಗಿ ಒಂದು ಒಳ್ಳೆ ಗುಡ್ ಟೈಮ್ ಅಂತಾನೆ ಹೇಳಬಹುದು. ಇನ್ನು ಒಂಬತ್ತನೇ ಮನೆಗೆ ಸಂಬಂಧಪಟ್ಟ ಹಾಗೆ ತಂದೆ ವಿಚಾರವಾಗಿ, ಗುರುಗಳ ವಿಚಾರವಾಗಿ, ಸೊ ಹಿರಿಯರ ವಿಚಾರವಾಗಿ, ಸೊ ಇದೆಲ್ಲದು ಲಕ್ ಅನ್ನೋದೇನ್ ಹೇಳ್ತೀವಿ, ಲಕ್ ಅನ್ನೋದು ಆಕ್ಟಿವೇಟ್ ಆಗುತ್ತೆ. ಸೊ ಹಾಗಾಗಿ ಈ ಎರಡೂವರೆ ವರ್ಷದಲ್ಲಿ ಗುರು ಚೇಂಜ್ ಆಗ್ತಾನೆ ಇರ್ತಾರೆ. ಬಟ್ ಏನೇ ಆದ್ರೂ ಗುರು ಇಲ್ಲಿ ಹೋಗೋದು ನಿಮ್ಗೆ ಎಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ಗೆ ಆಲ್ರೆಡಿ ಅವರು ಲಗ್ನ ಗುರು ಉಚ್ಚ ಆಗ್ಬಿಡುತ್ತೆ. ಮೋಸ್ಟ್ಲಿ ಇಲ್ಲಿ ನಿಮ್ಗೆ May to October maximum six month ಅಷ್ಟೇ ಗುರು ಹನ್ನೆರಡನೇ ಮನೆ. ಬಟ್ ಗುರು ಹನ್ನೆರಡನೇ ಮನೆ is good ನಾ comparing to other planets. So don't worry, ಅಲ್ಲಿ ರೆಟ್ರೋಗ್ರೇಡ್ ಕೂಡ ಆಗಿರುತ್ತೆ ಶನಿ. ಹಾಗಾಗಿ ಸೊ ಹಾಗಾಗಿ ತುಂಬಾ ಒಳ್ಳೆ ವಿಚಾರ. ಒಂಬತ್ತನೇ ಮನೆ ಭಾಗ್ಯ ಉದಯ ಆಗುತ್ತೆ, ಲಕ್ಷ್ಮೀ ಸ್ಥಾನ. ಯಾರಾದ್ರೂ ತಿರುಪತಿಗೆ ವಿಸಿಟ್ ಕೊಡೋ ಹಾಗಿದ್ರೆ ಕೊಡಿ, ತುಂಬಾ ಒಳ್ಳೆ ಟೈಮ್. ಗುರು ಇಲ್ಲಿರೋ ಒಳಗಡೆ ಕೊಡಿ, ಅಂದ್ರೆ ಮೇ ಒಳಗಡೆ ಕೊಡಿ, ತುಂಬಾ ಒಳ್ಳೇದಾಗುತ್ತೆ. ಒಂದ್ ಸಂಕಲ್ಪ ಇಟ್ಕೊಳ್ಳಿ, ಲೀಸ್ಟ್ ಇಟ್ಕೋಬೇಡಿ. ಸೊ ಹಾಗಾಗಿ ಸೊ ಫೈನಲಿ ಸಿಕ್ಸ್ ಅಂಡ್ ನೈನ್ತ್ಗೆ ಸಂಬಂಧಪಟ್ಟಾಗೆ ಹೈಯರ್ ಎಜುಕೇಶನ್ಗೆ ಯಾರಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಗುರುಗಳು ಸಿಗ್ತಾರೆ ನೋಡಿ. ಒಳ್ಳೆ ಕುಟುಂಬದ ತರ ಟ್ರೀಟ್ ಮಾಡೋ ಗುರುಗಳು, ಅಥವಾ ಕುಟುಂಬದ ಸೇಮ್ ಕುಟುಂಬ ಅನ್ನೋ ತರ ಎಕ್ಸ್ಪ್ಲೈನ್ ಮಾಡೋರು ಅಥವಾ ಗೈಡ್ ಮಾಡೋರು ಖಂಡಿತ ಸಿಗ್ತಾರೆ. ಸೊ ಅದೇ ಹೇಳದ್ನಲ್ವಾ, ನೀವೇನ್ ಸಂಕಲ್ಪ ಮಾಡ್ಕೊಂಡಿರ್ತೀರಾ ಸೊ ಅಲ್ಲಿ ನಿಮ್ಗೆ ಇಲ್ಲಿ ಒಳ್ಳೆ ಲಾಭ ಸಿಗುತ್ತೆ.
ನೆಕ್ಸ್ಟ್ ಫೈನಲಿ ಏಳನೇ ಮನೆ ಅಧಿಪತಿ ಮತ್ತೆ ಎಂಟನೇ ಮನೆ ಅಧಿಪತಿ ಹೋಗ್ತಾ ಇರೋದು ಒಂಬತ್ತಕ್ಕೆ. Seventh lord and eighth lord ನೈನ್ತ್ಗೆ ಹೋಗ್ತಾ ಇದ್ದಾರೆ. ಸೊ ನೈನ್ತ್ ಹಿಟ್ ಆಗಿದೆ. ಬಿಸ್ನೆಸ್ ಅಲ್ಲಿ ತುಂಬಾ ಲಾಸು, ತುಂಬಾ ಸ್ಲೋ, ಮಲಗ್ಬಿಟ್ಟಿತ್ತು ಅಂತಾನೆ ಹೇಳ್ತಾರಲ್ಲ ಆ ತರ ತುಂಬಾನೇ ಲಾಸು, ತುಂಬಾ ಸ್ಲೋ, ಪೇಯ್ನ್ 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 ಯಾರ್ದಿತ್ತು ಫೈನಲಿ ರಿಲೀಫ್ ಆಗ್ತೀರಾ. ಜಾಬ್ ಅಲ್ಲಿ ತುಂಬಾ ಚೆನ್ನಾಗಾಗುತ್ತೆ, ಬಿಸ್ನೆಸ್ ತುಂಬಾ ಇಂಪ್ರೂವ್ಮೆಂಟ್ ಆಗಕ್ಕೆ ಶುರು ಆಗುತ್ತೆ. ಮದ್ವೆ ಜೀವನದಲ್ಲಿ ತುಂಬಾ ಜಗಳಗಳು, ಸೊ ಕೋರ್ಟ್ ಕೇಸು, ಬಡದಾಟ ಬಡದಾಟಗಳೇನಾದ್ರು ಇದ್ರೆ ಇಲ್ಲಿ ಕ್ಲಿಯರ್ ಆಗುತ್ತೆ. ಅದಾದ ನಂತರ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಹೊಸದಾಗಿ ಶುರು ಮಾಡೋರ್ಗೆ ಖಂಡಿತ ಒಳ್ಳೆ ಟೈಮ್ ಅಂತಾನೆ ಹೇಳಬಹುದು. ಸೊ ನೆಕ್ಸ್ಟ್ ಫೈನಲ್ ಆಗಿ ಎಂಟನೇ ಮನೆಗೆ ಸಂಬಂಧಪಟ್ಟ ಹಾಗೆ ಪಿತ್ರಾರ್ಜಿತ ಆಸ್ತಿ ಅಥವಾ ಯಾವ್ದಾದ್ರು ಮಂತ್ರ ದೀಕ್ಷೆ ಆಗಿರಬಹುದು, ರಿಸರ್ಚ್ ಓರಿಯೆಂಟೆಡ್ ಆಗಿರಬಹುದು, ಪೆಟ್ರೋಲಿಯಮ್ಸ್ ಆಗಿರಬಹುದು, ಅಥವಾ ಬಾರ್, ರೆಸ್ಟೋರೆಂಟು, ಆಯಿಲ್ ರಿಲೇಟೆಡ್ ಏನಾದ್ರು ವರ್ಕ್ಸ್ ಏನಾದ್ರು ಇದ್ರೆ ಸೊ ಡೆಫಿನೆಟ್ಲಿ ಇದ್ರಲ್ಲೆಲ್ಲ ಲಾಸ್ ಆಗಿರ್ತೀರಾ. ಸೊ ಮೈನಿಂಗ್ ಆಗಿರ್ಬೋದು, ಬಿಟ್ ಕಾಯಿನ್ಸ್, ಶೇರ್ಸ್, ಇದ್ರ ರಿಲೇಟೆಡ್ ಯಾರ್ಯಾರು ಇದ್ರ ರಿಲೇಟೆಡ್ ಎಲ್ಲ ಲಾಸ್ ಮಾಡ್ಕೊಂಡಿರ್ತೀರಾ. ಇಲ್ಲಿ ನಿಮ್ಗೆ ಹಂತ ಹಂತವಾಗಿ ಇಂಪ್ರೂವ್ಮೆಂಟ್ ಉತ್ತಮ ಅಂತ ಫಸ್ಟೇ ಬರ್ದ್ಬಿಟ್ಟಿದೀನಿ. ಇಂಪ್ರೂವ್ಮೆಂಟ್, ಕಂಪ್ಲೀಟ್ ಲಾಭ ಅಲ್ಲ, ಇಂಪ್ರೂವ್ಮೆಂಟ್. ಸೊ ಫೈನಲಿ ಒಂದ್ ಸ್ಟೆಪ್ ಆಚೆ ಬರ್ತೀರಾ, you have to relief ಅಂತಾನೆ ಹೇಳಬಹುದು. ಸೊ ಅದಾದ ನಂತರ ಇನ್ಕಮ್ ಇನ್ಕಮ್ ಸೊ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಬಟ್ ನಿಮ್ಗೆ ಅವಾಗ್ಲೇ ನಾನು ಹೇಳಿದ್ದೀನಿ, ಹನ್ನೊಂದನೇ ಮನೆ ಅಧಿಪತಿ ಎಲ್ಲಿ ಕೂತಿದ್ದಾರೆ? ಒಂಬತ್ತರಲ್ಲಿ ವಿತ್ ರೆಟ್ರೋ. ಅದಕ್ಕೆ ನಾನು ಏನ್ ಹೇಳ್ದೆ, ಇನ್ಕಮ್ ವಿಚಾರದಲ್ಲಿ ಬಿ ಕೆ ಬಂದಂಗೆ ಬಂದು ಸ್ಟಾಪ್ ಆಗ್ಬಿಡುತ್ತೆ, ಅಥವಾ ಫ್ಲೋ ನಡೀತಾ ಇರುತ್ತೆ, ಸಡನ್ ಆಗಿ ಬ್ರೇಕ್ ಆಗುತ್ತೆ, because Shukra retro ಆಗಿರೋದ್ರಿಂದ, ಉಚ್ಚ ಇದೆ ರೆಟ್ರೋ ಆಗಿರೋದ್ರಿಂದ. ಸೊ ಹಾಗಾಗಿ ನೋಡ್ಕೊಳ್ಳಿ, ಸ್ವಲ್ಪ ಆ, ಸ್ವಲ್ಪ ಕಸಿವಿಸಿ ಆಗುತ್ತೆ. ಅದಕ್ಕೆ ಹೇಳಿದ್ದು ಒಂಬತ್ತನೇ ಮನೆ ಶನಿ ವಿಚಾರವಾಗಿ. ನಿಮ್ಗೆ ಇನ್ನೊಂದ್ ಸೀಕ್ರೆಟ್ ಹೇಳ್ತೀನಿ ನೋಡಿ, ಕೇಳಿ. ಅಂದ್ರೆ ಗ್ರಹಗಳು ಎಷ್ಟು ಇದು ಅಂತ ಹೇಳಿದ್ರೆ, ಪಾಪ ಶನಿ ಗುರು ಮನೇಲಿ ಕೂತ್ಕೊಂಡಾಗ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಅದೇ ಗುರು ಶನಿ ಮನೇಲಿ ಕೂತ್ಕೊಂಡಾಗ ರಿಸಲ್ಟ್ ಕೊಡೋದಿಲ್ಲ. ಇದು ಗೊತ್ತಿರ್ಲಿ ನಿಮ್ಗೆ. ಅದಕ್ಕೆ ಶನಿ ಮಕರದಲ್ಲಿ ನೀಚ ಬೇರೆ ಇಟ್ಟಿರೋದು. ಅದು ನೋಡಿ, ಗ್ರಹಗಳೇ ಹಂಗೆ, ಇನ್ನ ಜನಸಾಮಾನ್ಯರು ಹೆಂಗೆ ಅಲ್ವಾ? ಸೊ ಹಾಗಾಗಿ ಯಾರನ್ನ ನಂಬೇಕು, ಎಷ್ಟು ನಂಬೇಕು ಅಷ್ಟೇ ನಂಬಿ, ಅತಿ ಆದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬರೋದೆಲ್ಲ ನಿಜ ಅಲ್ಲ, ಅದನ್ನ ಬಿಟ್ಟು ಕೂಡ ನಿಜ ಇರುತ್ತೆ. ಯಾವ್ದ್ ನಿಜ ಯಾವ್ದ್ ತಪ್ಪು ಅಂತ ನೀವು ಥಿಂಕ್ ಮಾಡಿ. ಈ ರಾಶಿವರ್ಗೆ ಹಂಗಿದೆ, ಆ ರಾಶಿವರ್ಗೆ ಹಿಂಗಿದೆ, ಹೆಂಗಿದೆ, ದಶ ಚೆನ್ನಾಗಿದ್ರೆ ಚೆನ್ನಾಗಿದೆ, ಇಲ್ಲ ಅಂದ್ರೆ ಇಲ್ಲ. ಕರ್ಮ ಕ್ಲಿಯರ್ ಮಾಡಿದ್ರೆ ಸ್ವಲ್ಪ ರಿಲೀಫ್, ಕರ್ಮ ಕ್ಲಿಯರ್ ಮಾಡಿಲ್ವಾ ರಿಪೀಟ್ ಸರ್ಕಲ್. ಅವ್ರ ತಾತ ಅದೇ ಕೆಲಸ, ಅವ್ರ ಮಗ ಅವ್ರ ಕೆಲಸ ಅದೇ, ಮೊಮ್ಮಗ ಅದೇ ಕೆಲಸ, ರಿಪೀಟ್ ರಿಪೀಟ್ ರಿಪೀಟ್. ಸೊ ಹಾಗಾಗಿ ನೀವು ನೋಡ್ಕೋಬೇಕಾಗುತ್ತೆ. ಫೈನಲಿ ತುಂಬಾ ದಿನದಿಂದ ಯಾವ್ದಾದ್ರು ಕಾಯಿಲೆ ಸಫರ್ ಪಡ್ತಾ ಇದ್ರೆ ಇಲ್ಲಿ ನಿಮ್ಗೆ ರಿಲೀಫ್ ಸಿಗುತ್ತೆ, ಒಳ್ಳೆ ಟಿ ಡಾಕ್ಟರ್ಸ್ ಸಿಗ್ತಾರೆ, ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ. ಅದು ಹೋಮಿಯೋಪತಿ ಆಗಿರಬಹುದು ಅಥವಾ ಇಂಗ್ಲಿಷ್ ಮೆಡಿಸನ್ ಆಗಿರಬಹುದು. Finally it's a good.
I think we cleared all the section ಅಂತಾನೆ ಹೇಳ್ತೀನಿ. ಸೊ ಇದಿಷ್ಟು ಬಂದು ಕರ್ಕಾಟಕ ಲಗ್ನದವರಿಗೆ. ಸೊ ನೀವು ಮೇಯ್ನ್ ಆಗಿ ಹುಷಾರಾಗಿರ್ಬೇಕು ಹನ್ನೊಂದನೇ ಮನೆ ಅಧಿಪತಿ ವಿಚಾರದಲ್ಲಿ. ಅದಾದ ನಂತರ ಜಾಬ್ ಆಲ್ರೆಡಿ ಟ್ವೆಲ್ತ್ ಹೋಗಿದೆ. ಟ್ವೆಲ್ತ್ ಹೋದ್ ಮಾತ್ರಕ್ಕೆ ಲಾಸ್ ಇರಲ್ಲ, ಟ್ರಾವೆಲ್ಸ್ ಇರುತ್ತೆ. ಅಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮೂರು ಹನ್ನೆರಡನೇ ಮನೆ, ಮೂರು ಹನ್ನೆರಡು ನಾಲ್ಕು ಹನ್ನೊಂದನೇ ಮನೆ, ಈ ವಿಚಾರವಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು. ಯಾಕಂದ್ರೆ ಶನಿಯ ದೃಷ್ಟಿ ಮೂರು ಏಳು ಹತ್ತಲ್ವಾ, ಮೂರು ಏಳು ಹತ್ತು. ಸೊ ಅವನೆಲ್ಲ ದೃಷ್ಟಿ ಹಾಕಿದಾನೆ ನಿಮಗ್ ಗೊತ್ತಲ್ವಾ? ನಿಮ್ಮ ಆರನೇ ಮನೆ ಮೇಲೆ ದೃಷ್ಟಿ ಹಾಕಿದಾನೆ, ನಿಮ್ಮ ಮೂರನೇ ಮನೆ ಮೇಲೆ ದೃಷ್ಟಿ ಹಾಕಿದಾನೆ. ಸೊ ಹಾಗೆ ನಿಮ್ಮ ಹನ್ನೊಂದನೇ ಮನೆ ಮೇಲೆ ದೃಷ್ಟಿ ಹಾಕಿದಾನೆ. ಅದಕ್ಕೆ ಮೂರನೇ ಮನೇಲಿ ಕೇತು ಬೇರೆ ಇದೆ. ಅದಕ್ಕೆ ಹೇಳಿದ್ದು ತಂಗಿ ತಮ್ಮಂದ್ರ ಮಧ್ಯೆ ಜಗಳ ಮಾಡ್ಕೊಳ್ಳೋದು, ಕಸಿ ಬಿಸಿ ಮಾಡ್ಕೊಳ್ಳೋದು, ಅದಿನ್ನ ಹಂಗೇ ಕಂಟಿನ್ಯೂ ಆಗೋದು ಹತ್ತು ಇಪ್ಪತ್ತು ವರ್ಷದವರೆಗೂನು. ಸೊ ಇವತ್ತಿರೋರ್ ನಾಳೆ ಇಲ್ಲ, ಏನಕ್ಕೆ ಸುಮ್ನೆ ಜಗಳ ಮಾಡ್ಕೊಂಡು ಅಷ್ಟಷ್ಟು ವರ್ಷ ಮಾತು ಬಿಡ್ಬೇಕು ಅಲ್ವಾ? So that is the karma. So ಇದು ಮತ್ತೆ ಆಡ್ ಆಗುತ್ತೆ ಈ ಜನ್ಮದಲ್ಲಿ ಏನಾದ್ರು ಮಾಡಿದ್ರೆ. ಅಂಡ್ ಇನ್ನೊಂದು, ಯಾರಾದ್ರೂ ಮಾಟ ಮಂತ್ರ ಬೇರೆಯವ್ರಿಗೆ ಮಾಡಿಸ್ತಿದ್ದೀರಾ ಅಂದ್ರೆ ಎಚ್ಚರಿಕೆಯಿಂದ ಇರಿ. ಅವ್ರಿಗೆ ಮಾಡ್ಸೋಕ್ಕೂ ಮುನ್ನ ನಿಮ್ಗೆ ಮಾಡೋರ್ ಸಿಗ್ತಾರ ನೋಡಿ, ಅವ್ರು ಎಷ್ಟು ಪವರ್ಫುಲ್ ಅಂತ ತಿಳ್ಕೊಳ್ಳಿ. ಸೊ ಹಾಗಾಗಿ ಎಲ್ಲವೂ ನೀವು ಆಡ್ ಮಾಡ್ಕೊಂತಾ ಹೋಗ್ತೀರಾ ಕರ್ಮಗಳನ್ನ. ಮತ್ತೆ ನಾನ್ ಪೂಜಾ ಮಾಡ್ತೀನಿ ಅಂದ್ರೆ ಏನ್ ಸಿಗುತ್ತೆ? ಮತ್ತೆ ನಾನು ಸಿ ಪ್ರಾಬ್ಲಮ್ನ ಇಲ್ಲಿ ಇಟ್ಕೊಬಿಟ್ಟು ದೇವ್ರಿಗೆ ಹೋಗಿ ನಾನ್ ದೀಪ ಹಚ್ದೆ, ಪಾದ ಪೂಜೆ ಮಾಡಿಸ್ದೆ, ತುಪ್ಪ ದೀಪ ಹಚ್ದೆ, ಒಂದು ಒಂದು ಅಷ್ಟು ಕೆಜಿ ಹೂ ಹಾಕ್ದೆ ಅಂದ್ರೆ ಸೋಲ್ ಪ್ಯೂರಿಟಿ ಇರ್ಬೇಕು. First of all soul purity ಇದ್ರೆ ಆಟೋಮೆಟಿಕ್ ಆಗ್ಲಿ ನಿಮ್ ದಶ ಬಂದಾಗ, ನಿಮ್ ಮುಕ್ತಿ ಬಂದಾಗ ಗೊತ್ತಾಗುತ್ತೆ. ನವಾಂಶ is the fruitful. ನವ ಅಂಶ ಒಂಬತ್ತು, ಭಾಗ್ಯ ಉದಯ ಎಲ್ಲಿದೆ? ನವಾಂಶದಲ್ಲಿದೆ. ಜನ್ಮ ಕುಂಡಲಿ ನೋಡಿ ಡಿಸೈಡ್ ಮಾಡ್ಬೇಡಿ. ಯಾವ್ದೇ ಆಸ್ಟ್ರಾಲಜರ್ಸ್ ಹತ್ರ ನೀವು ಜಾತಕ ಕೇಳ್ಕೊಳ್ಳೋವಾಗ ನೀವು ಬಾಯ್ ಬಿಟ್ಟು ಕೇಳಿ ನವಾಂಶ ಎಕ್ಸ್ಪ್ಲೇನ್ ಮಾಡಿ ಅಂತ. ಅದಕ್ಕೂ ಮೊದಲು ಕರೆಕ್ಟಾಗಿ ಫೀಸ್ ಏನಿರುತ್ತೆ ಅದು ಪೇ ಮಾಡಿ ಕೇಳ್ಕೊಳ್ಳಿ. ನೀವ್ ಎಷ್ಟು ಫೀಸ್ ಕೊಟ್ಟಿರ್ತೀರ ಅವ್ರಷ್ಟೇ ಹೇಳಿ ಕಳ್ಸಿರ್ತಾರೆ ನಿಮ್ಗೆ. ಮತ್ತೆ ಕಂಪ್ಲೇಂಟ್, ಆ ಗುರುಗಳು ಹೇಳಿಲ್ಲ, ಈ ಗುರುಗಳು ಹೇಳಿಲ್ಲ ಅಂತ. ಯಾರ ಮೇಲೂ ಬ್ಲೇಮ್ ಮಾಡ್ಬೇಡಿ. ಕರ್ಮ ಫಲ ಎಷ್ಟು ನಿಮ್ಗೆ ಜ್ಞಾನ ಸಿಗ್ಬೇಕೋ ಅಷ್ಟೇ ಸಿಗೋದು. ಸೊ ಹಾಗಾಗಿ ಇದಿಷ್ಟು ಒಟ್ಟಾರೆಯಾಗಿ ಕರ್ಕಾಟಕ ಲಗ್ನದವರು ಮೂರು ಹನ್ನೆರಡನೇ ಮನೆಗೆ ಸಂಬಂಧಪಟ್ಟಾಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆಲ್ಮೋಸ್ಟ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಸೊ ಪಾಸಿಟಿವೇ ಇದೆ. ಸೊ ಆಲ್ the best, ಒಳ್ಳೇದಾಗ್ಲಿ ಖಂಡಿತ. ಹಾಗೆ ಕ್ಲಾಸಸ್ಗೆ ಜಾಯಿನ್ ಆಗೋರು ಇನ್ಫಾರ್ಮೇಶನ್ ತಗೊಳ್ಳಿಕ್ಕೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ. ನಿಮ್ಮ ವೈಯಕ್ತಿಕ ಜಾತಕ ಫಸ್ಟ್ ನಿಮಗೆ ಏನ್ ಬೇಕು ನೀವು ಕ್ವಶನ್ ಅಲ್ಲಿ ಇಟ್ಕೊಳ್ಳಿ, ನಿಮಗೆ ಏನ್ ಬೇಕಂತ ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಆಮೇಲೆ ಜಾತಕ ಕೇಳಿ. ಸುಮ್ನೆ ಹಂಗೆ ಹೇಳಿ ಹಂಗೆ ಹೇಳಿ ಅಂದ್ರೆ ಏನ್ ಹೇಳ್ಬೇಕು ಅಲ್ವಾ? ಫಸ್ಟ್ ನಿಮಗೆ ನೀವು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳ್ಬೇಕು, ಹೆಲ್ತಾ, ವೆಲ್ತಾ, money, marriage, job, transfer, property, name, fame, political, karmas, ಏನ್ ಬೇಕು ಅದು ನೀವು ಕೇಳಿ ಕ್ಲಿಯರ್ ಮಾಡ್ಕೊಳಕ್ ಹೇಳಿ. ನಿಮ್ಗೆ ಏನ್ ಹಸಿವಿದೆ ಅದನ್ನ ತಗೊಂಡು ತಿನ್ನಿ, ಎಲ್ಲ ಹಾಕಿ ನೋಡ್ತೀನಿ ಅನ್ಬೇಡಿ. So no result. ಹಾಗಾಗಿ so finally thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.